ಹಾಯ್, ನಮಸ್ಕಾರ ಎಲ್ಲರಿಗೆ. Welcome back to my YouTube channel friends. ಎಲ್ಲರೂ ಏನು ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ಗೊತ್ತಾ? ಲಾಸ್ಟ್ ಟೈಮ್ ನಾನು ಕೊತ್ತಂಬರಿ ಇದು ಒಂದು ವಿಡಿಯೋ ಮಾಡಿದ್ದೆ ಗೊತ್ತಾ, ಕೊತ್ತಂಬರಿ ಸೊಪ್ಪು ಹೇಗೆ ಬೆಳೆಯೋದು ಅಂತ. ಸೊ ಅದು ನಾನು ಹಾಕಿ ಫೋರ್ ಡೇಸ್ ಆಯಿತು ಅಂತ ಅನಿಸುತ್ತೆ. ಅದ್ರದ್ದು ವಿಡಿಯೋ ಹಾಕಿದ್ದೀನಿ, ಪ್ರೀವಿಯಸ್ ವಿಡಿಯೋ ನೀವು ಚೆಕ್ ಮಾಡಿ ನೋಡಿ. ಸೊ ಅದು ಒಂದೇ ಒಂದು ಚಿಕ್ಕ ಕೊತ್ತಂಬರಿ ಸೊಪ್ಪು ಬಂದಿದೆ. ಅದನ್ನ ಇವಾಗ ಜಸ್ಟ್ ಟೆರೆಸ್ ಮೇಲೆ ನೋಡಕ್ಕೆ ಬಂದೆ, ಹೇಗೆ ಬಂದಿದೆ ಏನಂತ ನೋಡಕ್ ಬಂದೆ. ಬಂದೆ ಚಿಕ್ಕದು ಗಿಡ ಬಂದಿದೆ, ಅದನ್ನ ತೋರಿಸ್ತೀನಿ ನಾನು ಹೇಗಿದೆ ಅಂತ. ಸೊ ತುಂಬ ಕೊತ್ತಂಬರಿ ಸೊಪ್ಪು ಬಂದ ಮೇಲೆ ಕಂಪ್ಲೀಟ್ ಆದದ್ದು ಒಂದು ವಿಡಿಯೋ ಮಾಡ್ತೀನಿ. ನಾನು ಸ್ವಂತವಾಗಿ ಲೈಫಲ್ಲಿ ತುಂಬಾ ಬೆಳೆದಿದ್ದೀನಿ ಚಿಕ್ಕ ವಯಸ್ಸಲ್ಲಿರುವಾಗ. ನಮ್ಮದು ತೋಟ ಇತ್ತು. ಸೊ ಅದರಲ್ಲಿ ನಾನು ಶೋ ಗಿಡ ಬರುತ್ತೆ ಗೊತ್ತಾ, ಶೋ ಗಿಡ ಬೆಳೀತಾ ಇದ್ವಿ ನಾನು, ನನ್ನ ಅಕ್ಕ, ಇಬ್ರು ಸಿಸ್ಟರ್ಸ್ ಅಲ್ಲ ನನಗೆ. ಸೊ ನನಗೆಲ್ಲನೂ ಹೇಳ್ಕೊಡ್ತಾ ಇದ್ರು ಯಾವ ಥರ ಗಿಡಗಳು ಬೆಳೆಸೋದು ಅಂತ. ನಮ್ಮ ತೋಟದಲ್ಲಿ ತುಂಬ ಅಂದರೆ ತುಂಬ ಗಿಡಗಳೆಲ್ಲ ಬೆಳೆಸ್ತಾ ಇದ್ವಿ. ಅದೊಂದು ನಮಗೆ ತುಂಬ ಇಷ್ಟವಾದ ಕೆಲಸ. ಸೊ ಇಲ್ಲಿ ಸಿಟಿ ಮೈಸೂರಿಗೆ ಶಿಫ್ಟ್ ಆದಾಗಿಂದ ಈ ಥರ ಮಾಡಿರಲಿಲ್ಲ. ಬಟ್ ಗಿಡಗಳಿದೆ ಸುಮಾರು, ಬಟ್ ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ ಇಂಟ್ರೆಸ್ಟು. ಸೊ ಇವಾಗ ಗಿಡಗಳು ನೇಚರ್ ಮೇಲೆ ತುಂಬ ಇಂಟ್ರೆಸ್ಟ್ ಬಂದಿದೆ. ಯಾಕೆಂದರೆ ಜನಗಳನ್ನು ಬೆರೆಯೋದಕ್ಕಿಂತ ಗಿಡಗಳು, ನೇಚರ್ನ ಬೆರೆಯೋದು, ಪ್ರಾಣಿಗಳನ್ನ ಬೆರೆಯೋದು ತುಂಬಾ ಒಳ್ಳೆಯದು. ಯಾಕೆಂದರೆ ಅವರು ಯಾರು ನಮಗೆ ಮೋಸ ಮಾಡೋದಿಲ್ಲ ಅಂತ. ಸೊ ಗಿಡ ತೋರಿಸ್ತೀನಿ ನೋಡಿ. ಮಮ್ಮಿ ಮಮ್ಮಿ ಒಂದೇ ಒಂದು ಗಿಡ ಬಂದಿದೆ, ನೋಡ್ತಾ ಇದ್ದೀರಲ್ಲ, ಕೊತ್ತಂಬರಿ ಒಂದು ಚಿಕ್ಕ ಸೊಪ್ಪು. ನಾನು ಟೆರೆಸ್ ಬಂದ್ಬಿಟ್ರೆ ನಮ್ಮಮ್ಮ ನಮ್ಮ ಅಕ್ಕನ ಮಗಳು ಎಲ್ಲ ಓಡ್ಕೊಂಡ್ ಬಂದ್ಬಿಡ್ತಾರೆ. ಸೊ ಇದೇ ಗಿಡ ನೋಡಿ, ಚಿಕ್ಕದು, ಅಲ್ಲಿ ರುಸಿ ಅಲ್ಲಿ ಇರು. ಸೊ ಇದು ಪಾಟ್ ಫುಲ್ಲು ಕೊತ್ತಂಬರಿ ಸೊಪ್ಪು ಬರಬೇಕು. ಅಲ್ಲಿವರೆಗೆ <laughs> ವೆಯ್ಟ್ ಮಾಡೋಣ.
ಒಂದೇ ಒಂದ್ ಬಂದಿದೆ, ಬರುತ್ತಾ?
ಬಂದಿದೆ ಅಲ್ವಾ? ವಾವ್, ನಾನೇ ಕೊತ್ತಂಬರಿ ಸೊಪ್ಪು ಬೆಳೆದಿರೋದು. ಸೊ ನನಗೆ ನನ್ನ ಡೈಲಿ ಲೈಫಲ್ಲಿ ನಾನು ಏನೇನು ಮಾಡ್ತೀನಿ ಅಂತ ತೋರ್ಸೋಕ್ಕೆ ಈ ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದೀನಿ. Because ನನ್ನ ಖುಷಿಗೋಸ್ಕರ. ಸ್ವಲ್ಪ ಬೇರೆ ಬೇರೆ ವಿಷಯಗಳಿಂದ ಬೇಜಾರಾಗಿರೋದುಂಟು. ಸೊ ಅದನ್ನೆಲ್ಲ ಮರಿಬೇಕು ಅಂತ ಈ ಥರ ವೀಡಿಯೋಸ್ಗಳನ್ನು ಮಾಡ್ತೀನಿ. ನನ್ನ ಖುಷಿಗೆ ಏನೇನು ಮಾಡಬೇಕು ಅದೆಲ್ಲ ಮಾಡ್ತಾ ಇರ್ತೀನಿ. ನೇಚರ್ ಅಂದರೆ ತುಂಬಾ ಇಷ್ಟ ಆಗುತ್ತೆ ನನಗೆ. ಏನೋ ನೇಚರ್ನ ನನ್ನ ಕೇಳಿದ್ರೆ ನನ್ನನ್ನು ಕೇಳಿದ್ರೆ ನೀವು ಮನುಷ್ಯರನ್ನ ನಂಬಿ ಅವರ ಜೊತೆ ನೀವು ಬಾಂಡಿಂಗ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕಿಂತ ನೇಚರ್ ಜೊತೆ, ಗಿಡಗಳ ಜೊತೆ, ಮರಗಳ ಜೊತೆ, ಫ್ಯಾಮಿಲಿ ಜೊತೆ, ಮೇಯ್ನಾಗಿ ಫ್ಯಾಮಿಲಿ ಜೊತೆ ನೀವು ಚೆನ್ನಾಗಿರಿ ಅಂತ ಹೇಳ್ತೀನಿ. ಖುಷಿಯಾಗಿರಿ. ನಾನು ತುಂಬಾ ಖುಷಿಯಾಗಿದ್ದೀನಿ, ಖುಷಿಯಾಗಿರೋಕ್ಕೆ ಟ್ರೈ ಮಾಡ್ತೀನಿ ಬೇಜಾರಾದ್ರೂ ಸಹ. ನನ್ನ ಚಾನಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಹಾಗೆ ನಿಮ್ಗೆ ಏನಾದರೂ ಕಮೆಂಟ್ಸ್ ಮಾಡಬೇಕು, ನನ್ನ ಜೊತೆ ಏನಾದರೂ ವಿಷಯಗಳು ಹಂಚ್ಕೊಳ್ಬೇಕು ಅಂತ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಏನಾದರೂ ಕಮೆಂಟ್ ಮಾಡಿ, ಅಲ್ಲಿ ಚಾಟ್ ಮಾಡೋಣ. ಓಕೆ, ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಜಾಯ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಏನಾದರೂ ಒಂದು ಹೊಸ ವೀಡಿಯೋ ತಗೊಂಡು ಬರ್ತೀನಿ ಅಂತ ಹೇಳ್ತಾ, signing off Diana, lots of love, bye bye.